ನಮಸ್ತೆ ಸ್ನೇಹಿತರೆ, ಒಂದೇ ಜಾಗದಕ್ಕೂ ಮುಂಚೆನೇ ತುಂಬಾ ವೈಟ್ ಹೇರ್ಸ್ ಆಗಲಿಕ್ಕೆ ಶುರುವಾಗಿದೆ. ಇದನ್ನು ಕಲರ್ ಮಾಡ್ಕೋಬೇಕು, ಕವರ್ ಮಾಡ್ಕೋಬೇಕು, ಆಗೋದನ್ನು ತಡೆಗಟ್ಕೋಬೇಕು. ಆದರೆ ಕೆಮಿಕಲ್ ಡೈಗಳನ್ನು ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತ ನೀವು ಕೂಡ ಅಂದ್ಕೊಳ್ಳೋದಾದರೆ ಈ ಒಂದು ವಿಡಿಯೋ ನಿಮಗಾಗಿ. ನೋಡಿ, ಈ ಒಂದು ಹೂವು ಮತ್ತು ಇದರ ಎಲೆ ಸಾಕು ನಮ್ಮ ಬಿಳಿ ಕೂದಲನ್ನು ಶಾಶ್ವತವಾಗಿ ಕಪ್ಪಾಗಿಸಲು ಆಗದಂತೆ ತಡೆಗಟ್ಟೋದಕ್ಕೆ ಇದು ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಇನ್ನು ಇದನ್ನು ಸದಾ ಪುಷ್ಪ, ನಿತ್ಯ ಪುಷ್ಪ ಅಂಥೇಳಿ ಕರೀತಾರೆ. ಯಾಕಂದರೆ ಇದು ಬೇಸಿಗೆಗಾಲದಲ್ಲಿ, ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಎಲ್ಲ ಕಾಲದಲ್ಲೂ ಕೂಡ ನಮಗೆ ಈ ಒಂದು ಹೂವು ಸಿಗ್ತಾ ಹೋಗುತ್ತೆ. ಇನ್ನು ಇದರಲ್ಲಿ ಸಾಕಷ್ಟು ಕಲರ್ ಕೂಡ ನಿಮಗೆ ಸಿಗುತ್ತೆ. ಈ ರೀತಿ ವೈಟು, ಪಿಂಕು, ರೆಡ್ಡು, ನಿಮಗೆ ಯಾವ ಹೂವು ಸಿಗುತ್ತೋ ಎಲ್ಲ ಹೂವಿನಲ್ಲೂ ಒಂದೇ ರೀತಿಯ ಔಷಧಿಯ ಗುಣಗಳನ್ನು ಹೊಂದಿರುತ್ತೆ. ಯಾವುದು ಸಿಗುತ್ತೋ ಆ ಒಂದು ಹೂವುಗಳನ್ನು ನೀವು ಈ ಒಂದು ಮನೆಮದ್ದನ್ನು ಮಾಡೋದಕ್ಕೆ ಬಳಸ್ಕೋಬೋದು. ನೋಡಿ, ನಾನಿಲ್ಲಿ ಒಂದಷ್ಟು ಈ ಒಂದು ನಿತ್ಯ ಪುಷ್ಪ ಅಥವಾ ಸದಾ ಪುಷ್ಪದ ಹೂವುಗಳನ್ನು ತೊಗೊಂಡಿದ್ದೀನಿ. ಈ ಒಂದು ಹೂವಿನ ಜೊತೆಗೆ ನಾನಿಲ್ಲಿ ಒಂದಷ್ಟು ಎಲೆಗಳನ್ನು ಸಹ ತಗೋತಾ ಇದ್ದೀನಿ. ಎಲೆಗಳಲ್ಲಿ ಮತ್ತು ಹೂವಿನಲ್ಲಿ ತುಂಬದೇ ಔಷಧಿಯ ಗುಣಗಳನ್ನು ಒಳಗೊಂಡಿರುತ್ತೆ. ಇದು ನಮ್ಮ ಕೂದಲಿನ ಒಂದು ಬಣ್ಣವನ್ನು ಹೆಚ್ಚಿಸಲು, ಕಪ್ಪು ಬಣ್ಣವನ್ನು ಹೆಚ್ಚು ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಉದ್ರೋದನ್ನು ತಡೆಗಟ್ಟಿ ಗ್ರೋತನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಈ ಒಂದು ನಿತ್ಯ ಪುಷ್ಪದ ಹೂವಾಗಿರ್ಬೋದು, ಎಲೆ ಆಗಿರ್ಬೋದು, ಇವುಗಳನ್ನು ನಮ್ಮ ಆರೋಗ್ಯ ದೃಷ್ಟಿಯಿಂದನೂ ಕೂಡ ಒಂದೊಳ್ಳೆ ಔಷಧಿಯಾಗಿಯೂ ಕೂಡ ಬಳಸ್ತಾರೆ. ಅದರಲ್ಲಿ ಅಷ್ಟು ಔಷಧಿಯ ಗುಣಗಳನ್ನು ಒಳಗೊಂಡಿದೆ. ಆದರೆ ಇವತ್ತು ನಾವು ಯಾವ ರೀತಿಯಾಗಿ ಇದನ್ನು ಬಳಸ್ಕೊಂಡು ನಮ್ಮ ಕೂದಲಿಗೆ ಒಂದು ಒಳ್ಳೆಯ ಕಪ್ಪು ಬಣ್ಣವನ್ನು ನೀಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂಥೇಳಿ ನೋಡ್ತಾ ಹೋಗೋಣ. ನೋಡಿ, ನಾನಿಲ್ಲಿ ಒಂದಷ್ಟು ಹೂವುಗಳು ಮತ್ತು ಅದರ ಎಲೆಗಳನ್ನು ಈ ರೀತಿ ಎತ್ತಿಟ್ಕೋತಾ ಇದ್ದೀನಿ. ಈ ಒಂದು ಹೂವು ಮತ್ತು ಎಲೆಗಳೇನಿದೆ ಇದೆರಡನ್ನು ನಾನು ನೀಟಾಗಿ ಒಮ್ಮೆ ತೊಳೆದ್ಬಿಟ್ಟು ನಂತರನೇ ಇಲ್ಲಿ ತಗೋತಾ ಇದ್ದೀನಿ. ನಾನಿಲ್ಲಿ ಒಂದು 15ರಿಂದ 20 ಹೂಗಳನ್ನು ತಗೋತಾ ಇದ್ದೀನಿ. ನಂತರ ಒಂದು ಅರ್ಧ ಹಿಡಿ ಆಗೋಷ್ಟು ಈ ಒಂದು ನಿತ್ಯ ಪುಷ್ಪದ ಎಲೆಗಳೇನು ಬರುತ್ತೆ ಅದನ್ನು ಕೂಡ ತಗೋತಾ ಇದ್ದೀನಿ. ಹೂವು ಮತ್ತು ಎಲೆಗಳನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಇದನ್ನು ರುಬ್ಕೊಳ್ಳೋದಕ್ಕೆ ನಾವಿಲ್ಲಿ ಒಂದು ಡಿಕಾಕ್ಷನನ್ನು ರೆಡಿ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರನ್ನು ಹಾಕಿಬಿಟ್ಟು 1 ಟೀ ಸ್ಪೂನ್ ಆಗೋಷ್ಟು ಟೀ ಪೌಡರನ್ನು ಹಾಕಿ ಒಂದು 4ರಿಂದ 5 ನಿಮಿಷಗಳವರೆಗೆ ಕುದಿಸ್ಕೊಂಡಿದ್ದೀನಿ. ನೋಡಿ, ಇದಾಗಿದೆ. ಈಗ ಈ ಸಮಯದಲ್ಲಿ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ನಾವಿಲ್ಲಿ ಬಳಸ್ಕೋಬೇಕಾಗತ್ತೆ. ಒಂದು 10 ನಿಮಿಷ ಹಾಗೆ ಬಿಟ್ಟರೆ ನೋಡಿ ಈ ರೀತಿ ಕಂಪ್ಲೀಟಾಗಿ ತಣ್ಣಗಾಗುತ್ತೆ. ತಣ್ಣಗಾದ ಮೇಲೆ ನಾನು ಟೀ ಪೌಡರ್ ಏನಿತ್ತು ಅದರ ಸಮೇತವಾಗಿಯೇ ಆ ಡಿಕಾಕ್ಷನು ಮತ್ತು ಟೀ ಪೌಡರ್ ಏನಿತ್ತು ಎರಡೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಒಂದು ಮಿಕ್ಸಿ ಜಾರಲ್ಲಿ ಹಾಕೋತಾ ಇದ್ದೀನಿ. ಆ ಒಂದು ಹೂಗಳು ಮತ್ತು ಎಲೆಗಳೇನಿತ್ತು ಆ ಒಂದು ಮಿಕ್ಸಿ ಜಾರಿಗೆ ಟೀ ಪೌಡರು ಮತ್ತು ಡಿಕಾಕ್ಷನ್ನು ಎರಡನ್ನೂ ಸೇರಿಸ್ಕೋತಾ ಇದ್ದೀನಿ ನಾನಿಲ್ಲಿ. ನಂತರ ಇದನ್ನು ಸಣ್ಣಗೆ ರುಬ್ಕೋಬೇಕು. ಸಾಧ್ಯ ಆದಷ್ಟು ಸಣ್ಣಗೆ ನಾವಿಲ್ಲಿ ರುಬ್ಬಿಟ್ಕೋಬೇಕು. ನೋಡಿ, ನಾನು ರುಬ್ಬಿ ತೋರಿಸ್ತಾ ಇದ್ದೀನಿ. ನಾವು ಹಾಕಿರುವಂಥ ಟೀ ಪೌಡರ್ ಆಗಿರ್ಬೋದು, ಎಲೆಗಳು, ಹೂಗಳು ಎಲ್ಲನೂ ತುಂಬ ನೈಸ್ ಆಗಬೇಕು. ಆ ರೀತಿ ಸಣ್ಣಗೆ ರುಬ್ಕೊಳ್ಳಿ.
ಈ ಒಂದು ರುಬ್ಬಿರೋಂಥ ಮಿಶ್ರಣವನ್ನು ನಾನು ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಇದನ್ನು ನಾವು ನಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಲಾಭಗಳನ್ನು ಈ ಒಂದು ಮಿಶ್ರಣ ನೀಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಒಂದು ನಮ್ಮ ನ್ಯಾಚುರಲ್ ಆಗಿರುವಂಥ ಒಂದು ಒಳ್ಳೆಯ ಹೇರ್ ಮಾಸ್ಕ್ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ, ಅಥವಾ ಒಂದು ಪ್ಯಾಕೆಟ್ ಆದರೆ ಸಾಕಾಗತ್ತೆ. ಕಾಫಿ ಪೌಡರ್ ಹಾಕೋದ್ರಿಂದನೂ ಕೂಡ ಒಳ್ಳೆ ಬಣ್ಣ ಬರ್ತಾ ಹೋಗುತ್ತೆ ಕೂದಲಿಗೆ, ಜೊತೆಗೆ ಒಂದೊಳ್ಳೆ ಹೊಳಪನ್ನು ಕೂಡ ಕೂದಲು ಪಡೀತಾ ಹೋಗುತ್ತೆ. ನೋಡಿ, ಕಾಫಿ ಪೌಡರ್ ಹಾಕಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವೇನಿಲ್ಲಿ ಡಿಕಾಕ್ಷನ್ ಹಾಕಿದ್ದೀವಿ, ಜೊತೆಗೆ ಸದಾಪುಷ್ಪದ ಹೂವು ಮತ್ತು ಎಲೆಗಳನ್ನು ಬಳಸ್ಕೊಂಡಿದ್ದೀವಿ. ಎಲ್ಲವೂ ಕೂಡ ಕೂದಲಿಗೆ ಒಳ್ಳೆ ಬಣ್ಣವನ್ನು ನೀಡೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಅದು ಅಲ್ಲದೆ ನಾವಿಲ್ಲಿ ಡಿಕಾಕ್ಷನ್ ಹಾಕ್ಕೊಂಡಿರೋದ್ರಿಂದ ಕೂದಲು ತುಂಬ ಸಾಫ್ಟ್ ಆಗುತ್ತೆ, ಇನ್ಸ್ಟೆಂಟಾಗಿಯೇ ಒಳ್ಳೆ ಹೊಳಪನ್ನು ಕೂಡ ನಮ್ಮ ಕೂದಲು ಪಡಿತಾ ಹೋಗುತ್ತೆ. ನ್ಯಾಚುರಲ್ ಆಗಿ ಕಪ್ಪಾಗಿಸಲು ನಮ್ಮ ಕೂದಲನ್ನು ಇದು ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ತುಂಬ ವೈಟ್ ಹೇರ್ಸ್ ಇದೆ ಅಂದರೆ ಖಂಡಿತವಾಗ್ಲೂ ಈ ಒಂದು ರೀತಿ ನೀವು ಕೂಡ ನಿಮ್ಮ ಕೂದಲಿಗೆ ಅಪ್ಲೈ ಮಾಡ್ತಾ ಬರೋದ್ರಿಂದ ನ್ಯಾಚುರಲ್ ಆಗಿ ನಮ್ಮ ಕೂದಲನ್ನು ಇದು ಕಪ್ಪಾಗಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಕಡಿಮೆ ವೈಟ್ ಹೇರ್ಸ್ ಇದೆ ಅಂದರೆ ಈ ಒಂದು ಮಿಶ್ರಣವನ್ನು ಹಚ್ಚುತ್ತಾ ಬರೋದ್ರಿಂದ ಕೆಲವೇ ಕೆಲವು ದಿನಗಳಲ್ಲಿ ಕೂದಲಿಗೆ ಒಂದು ಒಳ್ಳೆಯ ಬಣ್ಣವನ್ನು ನೀಡ್ತಾ ಬರುತ್ತೆ. ಅಥವಾ ನಮ್ಮ ಕೂದಲು ತುಂಬಾ ವೈಟ್ ಆಗಿದೆ, ನಮಗೆ ಫಸ್ಟ್ ವಾಶಲ್ಲಿನೇ ಕೂದಲು ಕಪ್ಪಾಗಬೇಕು, ಕಡು ಕಪ್ಪು ಬಣ್ಣಕ್ಕೆ ನಮ್ಮ ವೈಟ್ ಹೇರ್ಸು ಬರಬೇಕು ಅಂತ ನೀವು ಕೂಡ ಅಂದ್ಕೊಳ್ಳೋದಾದರೆ ಒಂದು ಕಬ್ಬಿಣದ ಬಾಣಲೆ ಅಥವಾ ಕಬ್ಬಿಣದ ಒಂದು ಬೌಲನ್ನು ತಗೊಳ್ಳಿ. ಅದರಲ್ಲಿ ಮಾಡಿಟ್ಟಿರೋಂಥ ಒಂದು ಮಿಶ್ರಣವನ್ನು ಹಾಕಿಬಿಟ್ಟು 6ರಿಂದ 8 ಗಂಟೆಗಳ ಕಾಲ ಹಾಗೆ ಬಿಡಿ. ಅಥವಾ ತುಂಬ ಸಮಯ ಇದೆ ಅಂದರೆ ಒಂದು 10 ಗಂಟೆಗಳ ಕಾಲನಾದರೂ ಇದನ್ನು ಈ ಒಂದು ಐರನ್ ಪಾತ್ರೆಯಲ್ಲಿ ಹಾಗೆಯೇ ಬಿಟ್ಬಿಡಬೇಕು. ನೋಡಿ, ನಾನು ಮಾರನೇ ದಿನ ಬೆಳಗ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಸಂಜೆ ಸಮಯದಲ್ಲಿ ನಾನು ನೆನೆಸಿಟ್ಕೊಂಡಿದ್ದೆ. ಮಾರನೇ ದಿನ ಬೆಳಗ್ಗೆ ಇದರ ಕಲರನ್ನು ನೀವು ನೋಡ್ಬೋದು, ಎಷ್ಟು ಒಂದು ನ್ಯಾಚುರಲ್ ಕಪ್ಪು ಬಣ್ಣಕ್ಕೆ ಈ ಒಂದು ಮಿಶ್ರಣ ಬಂದಿದೆ ಅಂಥೇಳಿ. ನಾವಿಲ್ಲಿ ಯಾವುದೇ ರೀತಿಯ ಒಂದು ಕೆಮಿಕಲ್ ಪದಾರ್ಥಗಳನ್ನು ಬಳಸಿಲ್ಲ ಅಥವಾ ಹುಳಿ ಇರುವಂಥ ಅಂಶಗಳನ್ನು ಕೂಡ ನಾವಿಲ್ಲಿ ಬಳಸಿಲ್ಲ. ಆದರೂ ಕೂಡ ನಮ್ಮ ಈ ಒಂದು ಮಿಶ್ರಣ ಏನಿದೆ ಅದು ನ್ಯಾಚುರಲ್ ಆಗಿ ಕಪ್ಪಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಮಿಶ್ರಣವನ್ನು ನೀವು ನಿಮ್ಮ ಕೂದಲಿಗೆ ಅಪ್ಲೈ ಮಾಡ್ತಾ ಬರೋದ್ರಿಂದ 100% ಆಗಿ ನಮ್ಮ ಏನು ವೈಟ್ ಹೇರ್ಸ್ ಇರುತ್ತೆ ಅದನ್ನು ನ್ಯಾಚುರಲ್ ಆಗಿ ಕಪ್ಪಾಗಿಸಲು ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಮಿಶ್ರಣ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ತೋರಿಸ್ತಾ ಇದ್ದೀನಿ. ಇದು ಯಾವುದೇ ರೀತಿಯ ಒಂದು ಕೆಮಿಕಲ್ ಡೈಗೂ ಕಡಿಮೆ ಇಲ್ಲ, ಅಷ್ಟು ಒಂದು ಒಳ್ಳೆಯ ಕಪ್ಪು ಬಣ್ಣವನ್ನು ಪಡ್ಕೊಂಡಿದೆ. ಈ ಒಂದು ಮಿಶ್ರಣವನ್ನು ನಾವು ನಮ್ಮ ವೈಟ್ ಹೇರ್ಸ್ ಮೇಲೆ ಹಚ್ಚಿ ಒಂದು ಅರ್ಧ ಮುಕ್ಕಾಲು ಗಂಟೆ ಹಾಗೆ ಇಟ್ಬಿಟ್ಟು ಅದಾದ ನಂತರ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳೋದ್ರಿಂದ 100% ಆಗಿ ನಮ್ಮ ವೈಟ್ ಹೇರ್ಸನ್ನು ಇದು ಕಪ್ಪಾಗಿಸಲು ಹೆಲ್ಪ್ ಆಗುತ್ತೆ. ಜೊತೆಗೆ ತುಂಬ ಉದುರ್ತಾ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಇನ್ಸ್ಟೆಂಟ್ ಹೇರ್ ಡೈ ಅಂತಲೇ ಹೇಳ್ಬೋದು.
ನೋಡಿ, ಈ ಒಂದು ಮಿಶ್ರಣವನ್ನು ಅಪ್ಲೈ ಮಾಡಿ ನಾನು ಹಾಗೆಯೇ ಕೈಯನ್ನು ತೊಳೆದ್ಬಿಟ್ಟು ನಂತರ ಇಲ್ಲಿ ತೋರಿಸ್ತಾ ಇದ್ದೀನಿ ಬಣ್ಣ ಯಾವ ರೀತಿಯಾಗಿ ಕಪ್ಪು ಬಣ್ಣ ಕೈಯಿಗೆ ಕೂಡ ಬಂದಿದೆ ಅಂಥೇಳಿ. ಈ ಒಂದು ಮಿಶ್ರಣವನ್ನು ಖಂಡಿತವಾಗ್ಲೂ ನಾವು ನಮ್ಮ ಹೇರ್ಸ್ಗೆ ಅಪ್ಲೈ ಮಾಡ್ತಾ ಬರೋದ್ರಿಂದ ಕೂದಲು ಇನ್ಸ್ಟೆಂಟಾಗಿ ಕಪ್ಪಾಗುತ್ತೆ, ತುಂಬಾ ಕಪ್ಪಾಗುತ್ತೆ, ಕಡು ಕಪ್ಪು ಬಣ್ಣಕ್ಕೆ ಬರ್ತಾ ಹೋಗುತ್ತೆ. ಈ ರೀತಿ ಮಾಡಿಟ್ಕೊಂಡಿರುವಂಥ ಈ ಒಂದು natural dye ಏನಿದೆ ಇದನ್ನು ಕೂದಲಿನ ಬುಡದಿಂದ ತುದಿವರೆಗೂ ನೀಟಾಗಿ ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ನಂತರ ಸಮಯ ಇತ್ತು ಅಂದರೆ ಒಂದು 2 ಗಂಟೆಗಳ ಕಾಲನಾದರೂ ತಲೆಯಲ್ಲಿ ಹಾಗೆ ಇಟ್ಕೊಳ್ಳಿ, ಅಥವಾ ಅಷ್ಟೊಂದು ಸಮಯ ಇಲ್ಲ ಅಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆನಾದರೂ ತಲೆಯಲ್ಲಿ ಹಾಗೆ ಇಟ್ಕೊಂಡು ನಂತರ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ತಲೆಗೆ ಎಣ್ಣೆ ಅಪ್ಲೈ ಮಾಡಿದ್ದೀವಿ ಅಂದರೆ ನೀವು ಶಾಂಪೂ ವಾಶ್ ಕೂಡ ಮಾಡ್ಕೋಬೋದು. ಒಂದು ಅರ್ಧ ಮುಕ್ಕಾಲು ಗಂಟೆಗಳ ನಂತರ ಹೇರ್ ವಾಶನ್ನು ಮಾಡ್ಕೊಂಡು ನೋಡಿ, ಖಂಡಿತವಾಗ್ಲೂ ನಿಮ್ಮ ವೈಟ್ ಹೇರ್ಸನ್ನು ಇದು ಕಡು ಕಪ್ಪು ಬಣ್ಣಕ್ಕೆ ತಿರುಗಿಸುತ್ತೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ. ಇನ್ನು ಈ ಒಂದು ಮಿಶ್ರಣವನ್ನು ನೀವು ವಾರದಲ್ಲಿ 2 ಬಾರಿ ಕೂಡ ಅಪ್ಲೈ ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ಆಗುವಂತಹ ಬಿಳಿ ಕೂದಲನ್ನು ಕೂಡ ನಾವು ತಡೆಗಟ್ಕೋಬೋದು. ಜೊತೆಗೆ ಇರುವಂಥದ್ದು ನ್ಯಾಚುರಲ್ ಆಗಿ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.